Hello, good morning to all of you. I am Pasu, Dr. Pasu, and uploading for Pasu channel. Okay, ಈಗ ಸಾಡೆ ಸಾತಿ ವೃಷಭ ರಾಶಿಯವರಿಗೆ ಯಾವ ರೀತಿ ಎಫೆಕ್ಟ್ ಆಗ್ತದೆ ಅಂತೇಳಿ ತಿಳ್ಕೊಳ್ಳೋಣ. ಸಾಡೆ ಸಾತಿಗೆ ಮುಂಚೆ ಸಾಡೆ ಸಾತಿ ಬಗ್ಗೆ ನಿಮಗೆ ವಿವರಣೆ ಕೊಡಬೇಕಾಗತ್ತೆ. ಈಗ ನೋಡಿ, ಟ್ರಾನ್ಸಿಟ್ ಕುಂಡಲಿಯಲ್ಲಿ ಜಗನ್ನಾಥ ಹೋರದಲ್ಲಿ ಹಾಕಿದ್ದೇನೆ. ಮಾರ್ಚ್ 29, 2025, 1 ಗಂಟೆ 6 ನಿಮಿಷ 12 ಸೆಕೆಂಡಿಗೆ ಶನಿ ಕುಂಭದಿಂದ ಮೀನಕ್ಕೆ ಹೋಗ್ತಾನೆ. ಆವಾಗ ಅದರಲ್ಲಿ ನಕ್ಷತ್ರ ಕೂಡ ಹಾಕಿದ್ದೇನೆ. ಚಂದ್ರ ಉತ್ತರಾಭಾದ್ರ ನಕ್ಷತ್ರ, ಶನಿಯ ನಕ್ಷತ್ರದಲ್ಲೇ ಇದ್ದಾನೆ. ರಾಹು ಕೂಡ ಹಾಗೆ. ಅದಕ್ಕೆ ನೋಡಿ, ಚಂದ್ರ, ರಾಹು, ಬುಧ, ಶುಕ್ರ, ರವಿ ಒಟ್ಟಿಗಿದ್ದಾರೆ. ಶನಿ ಬೇರೆ ಸೇರ್ತಾನೆ. ಶನಿ ಮೀನಕ್ಕೆ ಬಂದಾಗ ಏನು? ಶನಿ ಯಾವಾಗಲೂ ಒಂದೊಂದು ರಾಶಿಯಲ್ಲಿ 2.5 ವರ್ಷ ಇರ್ತಾನೆ. 12 ರಾಶಿಗಳಲ್ಲಿ 30 ವರ್ಷ. ಅಂದರೆ ಒಂದು ರಾಶಿಗೆ ಬಂದಾಗ 2.5 ವರ್ಷ ಇರ್ತಾನೆ. ಸಾಡೇ ಸಾತಿ ಹೇಗೆ ಶುರುವಾಗ್ತದೆ ಅಂದರೆ, ನಿಮ್ಮ ರಾಶಿಯ ಹಿಂದೆ ಮುಂದೆ ಮತ್ತು ರಾಶಿಯಲ್ಲಿ ಶನಿ ಇದ್ದಾವಾಗ ಸಾಡೇ ಸಾತಿ. ಈಗ ನಾನು ವೃಷಭ ರಾಶಿಗೆ ಹೇಳಲಿಕ್ಕೆ ಹೊರಟಿದ್ದೇನೆ. ವೃಷಭ ರಾಶಿ ಹಿಂದೆ ಮೇಷ, ವೃಷಭ ರಾಶಿಯ ಮುಂದೆ ಮಿಥುನ. ಮೇಷದಲ್ಲಿ ಶನಿ, ಮಿಥುನದಲ್ಲಿ ಶನಿ ಬಂದಾವಾಗ 2.5 2.5 5 ವರ್ಷ ಆಯಿತು. ವೃಷಭ ರಾಶಿಯಲ್ಲಿ ಶನಿ ಬಂದಾಗ 2.5 ವರ್ಷ. ಆದರೆ ವೃಷಭ ರಾಶಿಯವರಿಗೆ ಸಾಡೆ ಸಾತಿ ವೃಷಭ ರಾಶಿಯಲ್ಲಿ ಆಗುವುದಿಲ್ಲ, ಅದೊಂದು ಅವರಿಗೆ ಮುನಾಫ್. ಓಕೆ, ಇಲ್ಲಿ ಈಗ ಕುಂಭದಿಂದ ಮಾರ್ಚ್ 29ಕ್ಕೆ ಮೀನಕ್ಕೆ ಬರ್ತಾನೆ. ಅಂದರೆ ಶನಿಗೆ ಆಸ್ಪೆಕ್ಟ್ಸ್ ಇದೆಯಲ್ಲ, ಶನಿಗೆ ಮೂರನೇ ಆಸ್ಪೆಕ್ಟ್, ಶನಿಗೆ ಎಲ್ಲ ಗ್ರಹಗಳಿಗೂ ನೇರ ಅಪೋಸಿಟ್ ಮನೆಯ ಮೇಲೆ ದೃಷ್ಟಿ ಇದ್ದೇ ಇರುತ್ತೆ. ಸೊ 7ನೇ ಮನೆ ಕನ್ಯಾ ರಾಶಿ ಮತ್ತು 10ನೇ ಮನೆ ಧನುರ್ರಾಶಿ. 10ನೇ ದೃಷ್ಟಿ, 3ನೇ ದೃಷ್ಟಿ, 7ನೇ ದೃಷ್ಟಿ, ಇವುಗಳಿಂದ ಏನು ಎಫೆಕ್ಟ್ ಆಗ್ತದೆ ಅಂತ. ಶನಿ ಮಂದಗ್ರಹ, ಶನಿ ಡಿಸಿಪ್ಲಿನ್ ಗ್ರಹ, ಶನಿ ನ್ಯಾಯಾಧೀಶ, ಶನಿ ಕ್ಲಾಸ್ 4 ಎಂಪ್ಲಾಯೀಸಿಗೆ ಪ್ರೋ, ಶನಿ ಕೂಲಿಗಳಿಗೆ ಪ್ರೋ, ಶನಿ ಬಡವರಿಗೆ ಪ್ರೋ, ಶನಿ ಮುದುಕರಿಗೆ ಪ್ರೋ. ಅಂದರೆ ಇವರೆಲ್ಲರಿಗೂ ನೀವು ಉತ್ತಮ ರೀತಿಯಲ್ಲಿ ನೋಡಿದರೆ ಮಾತ್ರ ಶನಿ ನಿಮ್ಮನ್ನು ಕಾಪಾಡ್ತಾನೆ.
ಇಲ್ಲಾಂದರೆ ಕೈಕಾಲು ಮುರಿದು ಕೂಡಿಸ್ತಾನೆ ಮೂಲೆಯಲ್ಲಿ. ಎಲ್ಲರಿಗೂ ಸಾಡೆ ಸಾತಿ ಬರಬೇಕಂತ ನಾನು ಹಾರೈಸ್ತೇನೆ. ಕಾರಣ ಏನು? ಆಕಾಶದೆತ್ತರಕ್ಕೆ ಹಾರಿ ಭಾಳ ತಮ್ಮ ಮುಂದೆ ಬೇರೆ ಯಾರೂ ಇಲ್ಲ, ಇದ್ದ ಜನಗಳಲ್ಲಿ ಜಗಳ ಮಾಡಿಕೊಂಡಿರುವುದು, ಇದ್ದ ಆಸ್ತಿಗಳನ್ನೆಲ್ಲ ಏನೋ ಒಂದು ವೆಹಿಕಲ್ ತಂದರೆ ಓಹೋ 2-3 ವೆಹಿಕಲ್ ಮನೇಲಿ ಇಟ್ಟಿರ್ತಾರೆ, ಅದನ್ನು ಓಡಿಸೋರು ಯಾರೂ ಇರುವುದಿಲ್ಲ, ಅಹಂಕಾರಕ್ಕೆ ಮಿತಿ ಇಲ್ಲ. ಅಂಥ ಜನಗಳಿಗೆ ಶನಿ ಅಡ್ಡಬತ್ತಿ ಇಟ್ಟೇ ಬಿಡ್ತಾನೆ. ಎಂಥ ಅದಾನಿ ಅಂಬಾನಿಯನ್ನು ಬಿಡುವುದಿಲ್ಲ. ನೀವು ಧಾರ್ಮಿಕ ರೀತಿಯಲ್ಲಿ ನಡೆದಲ್ಲಿ ನಿಮ್ಮನ್ನು ಮಫ್, ಹನುಮಂತನ ಭಕ್ತರಿಗೆ ಮಫ್, ಹನುಮಾನ್ ಚಾಲೀಸ ಹೇಳಿದವರಿಗೆ ಮಫ್. ಅದರ ಅರ್ಥ ಏನು? ಶನಿಗೆ ಪರಿಹಾರ ಏನು ಕೇಳಿದರೆ, ಸಾಡೇ ಸಾತಿ ಹಿಡಿದಾಗ ನಮ್ಮ ಫ್ರೆಂಡ್ ಒಬ್ಬ ಇದ್ದ ರಾಜ್ಕೋಟಲ್ಲಿ, ಪ್ರತೀ ದಿವಸ ಶನಿವಾರ ನಮ್ಮ ಮನೆಗೆ ಬಂದು ತಿಂಡಿ ಕಾಫಿ ಎಲ್ಲ ತಿನ್ಕೊಂಡು ನವಗ್ರಹಕ್ಕೆ 9 ಸುತ್ತು ತಿರುಗಿ ವಾಪಸ್ ಮನೆಗೆ ಹೋಗ್ತಿದ್ದೆ. ಆದರೆ ಮದುವೆ ಆದ್ದೇ ಆದ್ದು ಒಂದು ದಿವಸ ನನ್ನನ್ನು ಕರೀಲಿಲ್ಲ, ಒಂದು ಲೋಟ ಕಾಫಿ ಕೂಡ ಅವನ ಮನೆಯಲ್ಲಿ ಕುಡಿಲಿಲ್ಲ. ಅಂದರೆ ಈಗ ನಮ್ಮ ಮನೆಯ ನೇಬರೇ ಆಗಿರ್ತಾನವ, ಆಗಿದ್ದಾನೆ. ಯಾತಕ್ಕೆ ಹೇಳ್ತಾ ಇದ್ದಾನಂದರೆ, ಕೆಲವರು ಇರ್ತಾರೆ ಬರೇ ಆಯ್ಕಟ್ಟಿನ ಕೂಸುಗಳು, ಮದುವೆಗೆ ಹೆಂಡತಿಗೆ ಹೆದರುವವರು, ಏನು ಪ್ರಯೋಜನ? ಇರಲಿ ಬಿಡಿ. ಸಾಡೇ ಸಾತಿ ಬಂದಾವಾಗ ನೀವು ಅಲ್ಲಿ ನಾರ್ತಿನಲ್ಲಿ ಏನು ಮಾಡ್ತಾರೆ, ಕರಿ ಬಟ್ಟೆಯನ್ನು ಶನಿಗೆ ಹೊಸ್ತಾರೆ, ಎಳ್ಳೆಣ್ಣೆ ದೀಪ ಹಚ್ಚುತ್ತಾರೆ, 9 ಸುತ್ತು ತಿರುಗಿ ಬರ್ತಾರೆ. ಅದೇ ಕರ್ನಾಟಕದಲ್ಲಿ ಬತ್ತಿಯನ್ನು ಎಳ್ಳೆಣ್ಣೆಯಲ್ಲಿ ಅದ್ದಿ, ಕೆಲವರಿಗೆ ಎಳ್ಳಿನಲ್ಲಿಯೂ ಅದ್ದುತ್ತಾರೆ. ಓಕೆ, ಅದನ್ನು ಬತ್ತಿ ದೀಪವನ್ನು ಹಚ್ಚಿ ಬರ್ತಾರೆ, 9 ಸುತ್ತು ತಿರುಗಿ ಬರ್ತಾರೆ. ಹಾಗೆ ಮಾಡಿದರೆ ಮಾತ್ರ ಒಂದು ನಿಮಗೆ ಸಾಡೆ ಸಾತಿ ಬಿಟ್ಟು ಹೋಗ್ತದೆ. ಇನ್ನೊಂದೇನೆಂದರೆ, ನಿಮಗೆ ವಿಕ್ರಮಾದಿತ್ಯನ ಕಥೆ ನೀವು ಕೇಳಿದಲ್ಲಿ ಅದು ನಿಮಗೆ ಸಾಡೆ ಸಾತಿ ಹಿಡಿಯುವುದಿಲ್ಲ. ಹಾಗಾದರೆ ವಿಕ್ರಮಾದಿತ್ಯನ ಕಥೆ ನಿಮಗೆ ಗೊತ್ತಿದೆಯೋ? ಗೊತ್ತಿರ್ಬೋದು, ಆದರೂ ಕೂಡ ನಾನು ಓದ್ತೇನೆ ನೋಡಿ. ಒಂದಾನೊಂದು ಕಾಲದಲ್ಲಿ ನವಗ್ರಹಗಳ ನಡುವೆ ಔನ್ನತ್ಯದ ವಿಚಾರವಾಗಿ, ಅಂದರೆ ಉತ್ತಮ ಮಟ್ಟದ ವಿಚಾರವಾಗಿ ವಿವಾದ ಉಂಟಾಯಿತು. ನವಗ್ರಹಗಳಲ್ಲಿ ಯಾರು ಉತ್ತಮರು ಎಂದು ನೀವೇ ನಿರ್ಧರಿಸಿ ನಮಗೆ ತಿಳಿಸಿ ಎಂದು ಎಲ್ಲ ಗ್ರಹಗಳು ದೇವರಾಜ ಇಂದ್ರನನ್ನು ತಲುಪಿದವು. ಈ ಸಮಸ್ಯೆಯನ್ನು ಪರಿಹರಿಸಲು ದೇವರಾಜ ಇಂದ್ರನು ಎಲ್ಲ ಗ್ರಹಗಳನ್ನು ರಾಜ ವಿಕ್ರಮಾದಿತ್ಯನ ಬಳಿಗೆ ಕಳಿಸಿದನು. ಅತ್ಯಂತ ನ್ಯಾಯಯುತವಾದ ರಾಜ ವಿಕ್ರಮಾದಿತ್ಯನು ಉಜ್ಜಯಿನಿಯ ಭೂಮಿಯನ್ನು ಆಳುತ್ತಾನೆ ಎನ್ನುವುದು ನವಗ್ರಹಗಳಿಗೆ ತಿಳಿಯಿತು. ನಂತರ ಎಲ್ಲ ಗ್ರಹಗಳು ವಿಕ್ರಮಾದಿತ್ಯನನ್ನು ಹುಡುಕಿಕೊಂಡು ಉಜ್ಜಯಿನಿಗೆ ಬಂದರು.
ರಾಜ ವಿಕ್ರಮಾದಿತ್ಯನು ನೀಡಿದ್ದ ಪರೀಕ್ಷೆ ಯಾವುದು? ಎಲ್ಲ ಗ್ರಹಗಳಲ್ಲಿ ಯಾರು ಉತ್ತಮರು ಎಂಬುದನ್ನು ತಿಳಿದುಕೊಳ್ಳಲು ನಾವು ನಿಮ್ಮಲ್ಲಿಗೆ ಬಂದಿದ್ದೇವೆ ಎಂಬುದನ್ನು ಗ್ರಹಗಳು ವಿಕ್ರಮಾದಿತ್ಯನು ಹೇಳ್ತವೆ. ಗ್ರಹಗಳು ಈ ಪ್ರಶ್ನೆಯನ್ನು ಕೇಳಿದ ರಾಜ ವಿಕ್ರಮಾದಿತ್ಯನು, ನಾನು ಇದಕ್ಕೆ ಪ್ರಾಮಾಣಿಕ ಉತ್ತರವನ್ನು ನೀಡಲೇಬೇಕು, ಆದರೆ ನನ್ನ ಉತ್ತರವನ್ನು ಕೇಳಿ ನೀವು ನನ್ನ ಮೇಲೆ ಕೋಪಿಸಿಕೊಳ್ಳಬಹುದು ಎಂದು ಹೇಳುತ್ತಾನೆ. ಗ್ರಹಗಳು ಕೇಳಿದ ಪ್ರಶ್ನೆಗೆ ಉತ್ತರಿಸಲು ರಾಜನು ಉಪಾಯವನ್ನು ಮಾಡಿದನು. ರಾಜ ವಿಕ್ರಮಾದಿತ್ಯ 9 ಲೋಹಗಳ 9 ವಿವಿಧ ಸಿಂಹಾಸನಗಳನ್ನು ಸಿದ್ಧಗೊಳಿಸಿದನು. ಎಲ್ಲ ಗ್ರಹಗಳನ್ನು ಇವುಗಳ ಮೇಲೆ ಕುಳಿತುಕೊಳ್ಳುವಂತೆ ಹೇಳಿದನು. ನಿಮ್ಮಲ್ಲಿ ಯಾರು ಕೊನೆಯ ಸಿಂಹಾಸನದಲ್ಲಿ ಕುಳಿತುಕೊಳ್ಳುತ್ತಾರೋ ಅವರೇ ಬಹಳ ಚಿಕ್ಕವರಾಗಿರ್ತಾರೆ ಅಂತ ಹೇಳಿದ. ಅದು ಆ ಕೊನೆಯ ಲೋಹದ ಸಿಂಹಾಸನ, ಕಬ್ಬಿಣದ ಸಿಂಹಾಸನ ಶನಿಗೆ ಬಂದ್ಬಿಡ್ತು. ಶನಿದೇವನಿಗೆ ಎಳ್ಳಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ, ತೃಪ್ತಿ ಆಗಲಿಲ್ಲ. ವಿಕ್ರಮಾದಿತ್ಯ ತನಗೆ ಮೋಸ ಮಾಡಿದ ಅಂತ ಶನಿದೇವನಿಗೆ ಅನ್ನಿಸಿತು. ಮತ್ತು ಅವನ ರಾಜನ ಮೇಲೆ ಕೋಪಗೊಂಡನು. ರಾಜ ವಿಕ್ರಮಾದಿತ್ಯನಿಗೆ ಸಾಡೇ ಸಾತಿ ಶನಿ ದೋಷ ಬಂದಾಗ ಒಂದು ದಿನ ಶನಿ ಮಹಾರಾಜನ ಕುದುರೆ ವ್ಯಾಪಾರಿಯಾಗಿ ವಿಕ್ರಮಾದಿತ್ಯನ ಬಳಿಗೆ ಬಂದನು. ರಾಜ ವಿಕ್ರಮಾದಿತ್ಯನ ಕುದುರೆಯನ್ನು ಇಷ್ಟಪಟ್ಟನು ಮತ್ತು ಅದರ ಮೇಲೆ ಸವಾರಿ ಮಾಡಬೇಕೆಂದುಕೊಂಡನು. ಇಲ್ಲಿಯೇ ಶನಿದೇವನ ಸರದಿಯಲ್ಲಿ ವಿಕ್ರಮಾದಿತ್ಯ ಸಿಕ್ಕಿಬಿದ್ದನು. ರಾಜ ವಿಕ್ರಮಾದಿತ್ಯನನ್ನು ದಟ್ಟ ಅರಣ್ಯಕ್ಕೆ ಆ ಕುದುರೆ ಕರೆದುಕೊಂಡು ಹೋಗಿ ಕಣ್ಮರೆಯಾಯಿತು. ರಾಜ ವಿಕ್ರಮಾದಿತ್ಯ ಅಲೆದಾಡ್ತಾ ಅಲೆದಾಡ್ತಾ ಒಂದು ನಗರವನ್ನು ತಲುಪಿದನು. ಅಲ್ಲಿ ರಾಜನು ಸೇಠ್ ಅಂಗಡಿಯಲ್ಲಿ ನೀರು ಕುಡಿದು ವಿಶ್ರಾಂತಿ ತೆಗೆದುಕೊಂಡನು. ಪ್ರಾಸಂಗಿಕವಾಗಿ ಸೇಠ್ ಆ ದಿನ ತನ್ನ ವ್ಯಾಪಾರದಲ್ಲಿ ಉತ್ತಮ ಹಣವನ್ನು ಗಳಿಸಿದನು. ಈ ವ್ಯಕ್ತಿ ನನಗೆ ಅದೃಷ್ಟವಂತನೆಂದು ಭಾವಿಸಿದ ಸೇಠ್ ಅವನ ಮೇಲೆ ಕರುಣೆ ತೋರಿ ಅವನನ್ನು ತನ್ನೊಂದಿಗೆ ಮನೆಗೆ ಕರೆದುಕೊಂಡು ಹೋದನು. ಸೇಠ್ನ ಪತ್ನಿಯ ಊಟವನ್ನು ತಯಾರಿಸುತ್ತಿದ್ದಾಗ ಇದ್ದಕ್ಕಿದ್ದಂತೆ ರಾಜನು ಮುಂಭಾಗದ ಗೋಡೆಯ ಮೇಲೆ ಹಾರವೊಂದನ್ನು ನೇತು ಹಾಕಿರುವುದನ್ನು ನೋಡಿದನು. ಅದನ್ನು ಗೋಡೆ ನುಂಗುತ್ತಿತ್ತು. ಗೋಡೆಯಲ್ಲಿ ನೇತಾಡುತ್ತಿದ್ದ ಹಾರವನ್ನು ಅಪರಿಚಿತರು ಕದ್ದಿದ್ದಾರೆ ಎಂದು ಭಾವಿಸಿದ ಸೇಠ್ ಆ ಹಾರವನ್ನು ಕೇಳಲು ಪ್ರಾರಂಭಿಸಿದನು. ರಾಜ ವಿಕ್ರಮಾದಿತ್ಯ ತನ್ನ ನೈಜ ಗುರುತನ್ನು ಮರೆಮಾಚಿ ತಾನು ಉಜ್ಜಯಿನಿ ನಗರದ ನಿವಾಸಿ ವೀಕಾಯ್ ಎಂದು ಪರಿಚಯಿಸಿಕೊಂಡನು. ಹೀಗಾಗಿ ಹಾರ ಗೋಡೆ ನುಂಗಿದೆ ಎಂದು ವಿಕ ಸೇಠ್ಗೆ ತಿಳಿಸಿದಾಗ ನಂಬಲಾರದೆ ಸರಕಳ್ಳತನವಾಗಿರುವ ಬಗ್ಗೆ ರಾಜನಿಗೆ ದೂರು ನೀಡಿದರು. ರಾಜನು ವಿಕ್ರಮಾದಿತ್ಯನ ಬಳಿ ನಿಜವನ್ನು ಹೇಳಲು ಪ್ರಯತ್ನಿಸಿದಾಗ ವಿಕ್ರಮಾದಿತ್ಯ ನಡೆದ ವಿಚಾರ ತಿಳಿಸಿದನು. ಇದನ್ನು ನಂಬದ ರಾಜ ಕಳ್ಳತನದ ಆಪಾದನೆಯ ಮೇಲೆ ವಿಕ್ರಮಾದಿತ್ಯನ ಕೈಕಾಲನ್ನು ಕತ್ತರಿಸಲು ಆದೇಶಿಸಿದನು. ರಾಜ ವಿಕ್ರಮಾದಿತ್ಯನ ಕೈಕಾಲನ್ನು ಕತ್ತರಿಸಿ ನಗರದ ರಸ್ತೆಯಲ್ಲಿ ಬಿಡಲಾಯಿತು. ಅಂಗವಿಕಲನಾದ ರಾಜ. ಕೆಲವು ದಿನಗಳ ನಂತರ ಒಬ್ಬ ರೈತ ಅವನನ್ನು ಎತ್ತಿಕೊಂಡು ತನ್ನ ಮನೆಗೆ ಕರೆದೊಯ್ದು ತನ್ನ ಹೊಲದಲ್ಲಿ ಕುಳಿತುಕೊಳ್ಳುವಂತೆ ಮಾಡಿದನು. ರಾಜನು ಧ್ವನಿ ನೀಡುತ್ತಾ ಹೋರಿಗಳನ್ನು ಓಡಿಸುತ್ತಲೇ ಇದ್ದನು. ಹೀಗೆ ತೇಲಿಯೇ ಗೂಳಿ ಓಡುತ್ತಲೇ ಇತ್ತು. ತೇಲಿಯ ಗೂಳಿ ಓಡುತ್ತಲೇ ಇತ್ತು ಮತ್ತು ರಾಜನಿಗೆ ಆಹಾರ ಸಿಗುತ್ತಲೇ ಇತ್ತು. ಶನಿಯ ಶೋಧದ ಸಾಡೆ ಸಾತಿಯ ನಂತರ ಮಳೆಗಾಲ ಪ್ರಾರಂಭವಾಯಿತು. ರಾಜ ವಿಕ್ರಮಾದಿತ್ಯ ಒಂದು ರಾತ್ರಿ ಮೇಘ ಮಲ್ಲಾರವನ್ನು ಹಾಡುತ್ತಿದ್ದಾಗ ನಗರದ ರಾಜನ ಮಗಳು ರಾಜಕುಮಾರಿ ಮೋಹಿನಿಯ ರಥದ ಮೇಲೆ ರೈತನ ಮನೆಯ ಮೂಲಕ ಹಾದು ಹೋಗುತ್ತಿದ್ದಳು. ಮೇಘಮಲ್ಲಾರ ಆ ರಾಗವನ್ನು ಕೇಳಿದಾಗ ಅವಳು ಆಕರ್ಷಿತಳಾದಳು. ರಾಜಕುಮಾರಿ ಸೇವಕಿಯನ್ನು ಕಳುಹಿಸಿ ಗಾಯಕನನ್ನು ಕರೆತರಲು ಹೇಳಿದಳು. ಸೇವಕಿ ಹಿಂತಿರುಗಿ ಒಂದು ರಾಜಕುಮಾರಿಗೆ ಅಂಗವಿಕಲ ರಾಜನ ಬಗ್ಗೆ ಎಲ್ಲವನ್ನೂ ವಿವರವಾಗಿ ತಿಳಿಸಿದಳು. ಆದರೆ ರಾಜಕುಮಾರಿ ವಿಕಲಾಂಗ ರಾಜನ ಬಗ್ಗೆ ತುಂಬಾ ಪ್ರಭಾವಿತಳಾದಳು. ಅವಳು ಅಂಗವಿಕಲ ರಾಜನನ್ನು ಮದುವೆ ಆಗಬೇಕೆಂದು ತನ್ನ ಹೃದಯದಲ್ಲಿ ನಿರ್ಧರಿಸಿದಳು. ರಾಜಕುಮಾರಿಯು ತನ್ನ ಹೆತ್ತವರಿಗೆ ಇದನ್ನು ಹೇಳಿದಾಗ ಅವರೆಲ್ಲರೂ ಇದನ್ನು ತಿಳಿದು ಆಶ್ಚರ್ಯಪಟ್ಟರು. ರಾಣಿ ಮೋಹಿನಿ ತಂದೆ ತಾಯಿ ಆಕೆಯನ್ನು ಕುರಿತು, ಮಗಳೇ, ನಾನು ನಿನ್ನನ್ನು ರಾಜನ ರಾಣಿಯಾಗಬೇಕೆಂದು ನಾವು ಬಯಸುತ್ತೇವೆ. ಹಾಗಿರುವಾಗ ಆ ಅಂಗವಿಕಲನ್ನು ಮದುವೆಯಾಗಿ ನಿಮ್ಮ ಕಾಲಿಗೆ ಕೊಡಲಿ ಏಟು ಹೊಡೆಸಿಕೊಳ್ಳುತ್ತಿದ್ದೀಯಾ ಎಂದು ಆಕೆ ಹೇಳುತ್ತಾರೆ. ರಾಜಕುಮಾರಿಯು ತನ್ನ ಹಠದಲ್ಲಿ ಹಿಂದೆ ಸರಿಯಲೇ ಇಲ್ಲ. ತನ್ನ ಮನಸ್ಸಲ್ಲಿ ನಿಶ್ಚಯಿಸಿಕೊಂಡಳು ಮತ್ತು ತನ್ನ ಒತ್ತಾಯವನ್ನು ಬಿಡಲಿಲ್ಲ. ತನ್ನ ಆಸೆಯನ್ನು ಈಡೇರಿಸಿಕೊಳ್ಳುವುದಕ್ಕಾಗಿ ಊಟ ನೀರನ್ನು ಬಿಟ್ಟು ಕುಳಿತಳು ಮತ್ತು ತನ್ನ ಪ್ರಾಣವನ್ನು ತ್ಯಜಿಸಲು ನಿರ್ಧರಿಸಿದಳು. ಎಲ್ಲ ನಂತರ ರಾಜ ಮತ್ತು ರಾಣಿಯ ರಾಜಕುಮಾರ ಅಂಗವಿಕಲ ವಿಕ್ರಮಾದಿತ್ಯನೊಂದಿಗೆ ವಿವಾಹ ಮಾಡಿಸಲು ಮುಂದಾದರು. ಮದುವೆಯ ನಂತರ ರಾಜ ವಿಕ್ರಮಾದಿತ್ಯ ಮತ್ತು ರಾಜಕುಮಾರಿ ರೈತನ ಮನೆಯಲ್ಲಿ ವಾಸಿಸಲು ಪ್ರಾರಂಭಿಸಿದರು. ಶನಿದೇವನಲ್ಲಿ ಕ್ಷಮೆ ಯಾಚಿಸ ವಿಕ್ರಮಾದಿತ್ಯ. ಅದೇ ರಾತ್ರಿ ಕನಸಿನಲ್ಲಿ ಶನಿದೇವನ ರಾಜನಿಗೆ ಹೇಳಿದನು, ರಾಜ, ನೀನು ನನ್ನ ಕೋಪವನ್ನು ನೋಡಿದ್ದೀಯಾ? ನನ್ನ ಅವಮಾನಕ್ಕಾಗಿ ನಾನು ನಿನ್ನನ್ನು ಶಿಕ್ಷಿಸಿದ್ದೇನೆ. ರಾಜನು ಶನಿದೇವನನ್ನು ಕ್ಷಮಿಸುವಂತೆ ಕೇಳಿದನು ಮತ್ತು ಆತನು ಪ್ರಾರ್ಥಿಸಿದನು, ಓ ಶನಿದೇವ, ನನಗೆ ಈಗಾಗಲೇ ನೋವಿನಿಂದ ಜೀವನ ಸಾಕಾಗಿದೆ, ಮತ್ತಷ್ಟು ನೋವನ್ನು ನನಗೆ ನೀನು ಕೊಡಬೇಡ ಎಂದು ಪ್ರಾರ್ಥಿಸುತ್ತಾನೆ. ಪುರುಷರಾಗಲಿ ಅಥವಾ ಮಹಿಳೆಯರಾಗಲಿ ಯಾರು ನನ್ನನ್ನು ಪೂಜಿಸ್ತಾರೋ, ಶನಿವಾರದಂದು ಉಪವಾಸವನ್ನು ಆಚರಿಸ್ತಾರೋ ಮತ್ತು ನನ್ನ ಉಪವಾಸ ವ್ರತದ ಕಥೆಯನ್ನು ಕೇಳುತ್ತಾರೋ ಅವರ ಮೇಲೆ ನನ್ನ ಆಶೀರ್ವಾದ ಸದಾಕಾಲ ಇರುತ್ತದೆ ಎಂದು ಹೇಳಿದನು. ರಾಜ ವಿಕ್ರಮಾದಿತ್ಯನು ಬೆಳಗ್ಗೆ ಎದ್ದಾಗ ಅವನ ಕೈಕಾಲುಗಳನ್ನು ನೋಡಿ ರಾಜನಿಗೆ ಬಹಳ ಸಂತೋಷವಾಯಿತು. ಅವನು ತನ್ನ ಹೃದಯದ ಶನಿದೇವನಿಗೆ ನಮಸ್ಕರಿಸಿದನು. ರಾಜನ ಕೈಕಾಲುಗಳು ಸುರಕ್ಷಿತವಾಗಿ ಮತ್ತು ಸುಭದ್ರವಾಗಿರುವುದನ್ನು ಕಂಡು ರಾಜಕುಮಾರಿಗೂ ದಿಗ್ಭ್ರಮೆಗೊಂಡಳು. ಆಗ ರಾಜ ವಿಕ್ರಮಾದಿತ್ಯನು ತನ್ನನ್ನು ಪರಿಚಯಿಸಿಕೊಂಡು ಶನಿದೇವನ ಕೋಪದ ಸಂಪೂರ್ಣ ಕಥೆಯನ್ನು ಆಕೆಗೆ ಹೇಳಿದನು. ಈ ವಿಷಯ ತಿಳಿದ ಸೇಟ್ನ ರೈತನ ಮನೆ ಓಡಿ ಬಂದು ರಾಜನ ಕಾಲಿಗೆ ಬಿದ್ದು ಕ್ಷಮೆ ಕೇಳಲು ಪ್ರಾರಂಭಿಸಿದನು. ಶನಿದೇವನ ಕ್ರೋಧದಿಂದ ಇದೆಲ್ಲ ಸಂಭವಿಸುವುದರಿಂದ ರಾಜನು ಅವನನ್ನು ಕ್ಷಮಿಸಿದನು. ಸೇಠ್ ರಾಜನನ್ನು ತನ್ನ ಮನೆಗೆ ಕರೆದು ಅವನಿಗೆ ಆಹಾರವನ್ನು ಕೊಟ್ಟನು. ಊಟ ಮಾಡುತ್ತಿದ್ದಾಗ ಅಚ್ಚರಿ ಘಟನೆ ನಡೆಯಿತು. ಎಲ್ಲರನ್ನೂ ನೋಡಿ ಆ ಗೋಡೆ ತಾನು ನುಂಗಿದ ಆಹಾರವನ್ನು ಉಗುಳಿತು. ಸೇಟ್ನು ತನ್ನ ಮಗಳ ರಾಜನಿಗೆ ಮದುವೆ ಮಾಡಿಕೊಟ್ಟನು ಮತ್ತು ರಾಜನಿಗೆ ಅನೇಕ ಚಿನ್ನಾಭರಣಗಳನ್ನು, ಹಣವನ್ನು ಇತ್ಯಾದಿಗಳನ್ನು ಕಳಿಸಿದನು. ರಾಜ ವಿಕ್ರಮಾದಿತ್ಯನು ರಾಜಕುಮಾರಿ ಮೋಹಿನಿ ಮತ್ತು ಸೇಟನ ಮಗಳೊಂದಿಗೆ ಉಜ್ಜಯಿನಿಯನ್ನು ತಲುಪಿದಾಗ ಪಟ್ಟಣವಾಸಿಗಳು ಅವರನ್ನು ನಗರದ ಮಿತಿಯಲ್ಲಿ ಸಂತೋಷದಿಂದ ಸ್ವಾಗತಿಸಿದರು. ಮರುದಿನ ರಾಜ ವಿಕ್ರಮಾದಿತ್ಯನು ಇಡೀ ರಾಜ್ಯವನ್ನು ಪಡೆದುಕೊಂಡನು. ಎಲ್ಲ ಗ್ರಹಗಳಲ್ಲಿ ಶನಿದೇವನು ಶ್ರೇಷ್ಠನನ್ನು ಘೋಷಿಸಿದನು. ಊರಿನವರೆಲ್ಲರೂ ಶನಿದೇವನ ಉಪವಾಸ ವ್ರತವನ್ನು ಆಚರಿಸಬೇಕು ಮತ್ತು ಶನಿವಾರದ ಶನಿಯನ್ನು ಪೂಜಿಸಬೇಕು ಮತ್ತು ಶನಿ ವ್ರತದ ಕಥೆಯನ್ನು ಕೇಳಬೇಕು. ರಾಜ ವಿಕ್ರಮಾದಿತ್ಯನ ಘೋಷಣೆಯಿಂದ ಶನಿದೇವನಿಗೆ ತುಂಬಾ ಸಂತೋಷವಾಯಿತು. ಶನಿವಾರ ಉಪವಾಸ ಮತ್ತು ಉಪವಾಸದ ಕಥೆಯನ್ನು ಕೇಳುವುದರಿಂದ ಜನರೆಲ್ಲರ ಇಷ್ಟಾರ್ಥಗಳನ್ನು ಈಡೇರಿಸಲು ಪ್ರಾರಂಭಿಸಿದರು. ಶನಿದೇವನು ಸಂತಸಗೊಂಡರೆ ಯಾರನ್ನು ಬೇಕಾದರೂ ತೊಂದರೆ ಮುಕ್ತನಾಗಿಸುತ್ತಾನೆ. ಒಂದು ವೇಳೆ ಯಾರ ಮೇಲಾದರೂ ಕೋಪಿಸಿಕೊಂಡರೆ ಅವರ ಅಂತ್ಯ ಕಾಣುವವರೆಗೂ ಶನಿಗೆ ಸಮಾಧಾನವಾಗಿರುವುದಿಲ್ಲ. ನ್ಯಾಯಾಧಿಪತಿ ಶನಿಯ ಅನುಗ್ರಹಕ್ಕೆ ಶನಿವಾರದಂದು ಮತ್ತು ವ್ರತ ಮಾಡಬೇಕು ಮತ್ತು ವ್ರತಕಥೆಯನ್ನು ಕೇಳಬೇಕು ಮತ್ತು ಓದಬೇಕು.
ಸೊ ಈ ಮೇಲಿನ ವಿಕ್ರಮಾದಿತ್ಯ ಕಥೆಯನ್ನು ಯಾತಕ್ಕೆ ಇಲ್ಲಿ ಹೇಳಿದೆ ಅಂದರೆ, ಈ ನನ್ನ ವಿಡಿಯೋವನ್ನು ನೋಡಿದ ಹಾಗೂ ಈ ಕಥೆಯನ್ನು ಕೇಳಿದ ಸರ್ವ ಜನರು ಸಂಪನ್ನರಾಗಬೇಕು, ಅವರಿಗೆ ಯಾವ ರೀತಿಯ ದುಃಖಗಳು ರೋಗಗಳು ಕಾಡಬಾರದು ಮತ್ತು ಸರ್ವ ಸಂಪತ್ತಿನಿಂದ ತುಂಬಿದ್ದು ಶನಿ ಮಹಾರಾಜನ ಗುಣಗಾನವನ್ನು ಮಾಡುವುದು ಅಲ್ಲದೆ ಈ ಕಥೆಯನ್ನು ಬೇರೆಯವರಿಗೂ ತಿಳಿಸುವ ಆಲೋಚನೆಯನ್ನು ಮಾಡಿ ಅವರಿಗೆ ತಿಳಿಸಿ, ಅವರಿಗೂ ತಿಳಿಸಿ ನೀವುಗಳು ಪುಣ್ಯಕ್ಕೆ ಭಾಗಿಗಳಾಗಬೇಕು ಅನ್ನುವುದೇ ನನ್ನ ಅಭಿಪ್ರಾಯ. ಈಗ ಮೊತ್ತ ಮೊದಲಿಗೆ ಮೀನರಾಶಿಯನ್ನು ಹೇಳಿದ್ದೇನೆ, ಮೇಷರಾಶಿಯನ್ನು ಅಪ್ಲೋಡ್ ಮಾಡಿದ್ದೇನೆ. ಈಗ ಬರ್ತೇನೆ ವೃಷಭ ರಾಶಿ. ವೃಷಭ ರಾಶಿಗೆ ಏನಾಗ್ತದೆ ಅಂದರೆ, ವೃಷಭ ರಾಶಿಯ ಮೇಲೆ ಶನಿಯ ದೃಷ್ಟಿ ಬಿದ್ದಿದ್ದರಿಂದ ಸೊ ಶನಿ ಅವರಿಗೂ ಅವರ ಪತ್ನಿಗೂ ಮೊದಲೇ ಕಿರಿಕಿರಿ ಆಗುವ ಸಾಧ್ಯತೆ ಇದೆ. ಅದು ಯಾವ ಮನೆ? 12ನೇ ಮನೆ. ಲಗ್ನವನ್ನು ತೆಗೆದುಕೊಂಡ್ರೆ ಅದು 12ನೇ ಮನೆ ಆಯಿತಾ. 12ನೇ ಮನೆ ಅಂದರೆ 12ನೇ ಮನೆಯಲ್ಲಿ ವೃಥಾ ಖರ್ಚುಗಳು ಆಗಲಿಕ್ಕೆ ಸಾಧ್ಯತೆ ಉಂಟು. ಇನ್ವೆಸ್ಟ್ಮೆಂಟ್ ಮಾಡಿದರೂ ಮಾಡಿಯಾರು ಆಯಿತಾ. ಆದರೆ ಶನಿಯ ಏನು ಮಾಡ್ತಾನೆ ಅಂದರೆ, ಸ್ವಲ್ಪ ಮಟ್ಟಿಗೆ ರಾಶಿ ಚಂದ್ರನ ಮೇಲೆ ಶನಿ ಅಂದರೆ ವಿಷಯೋಗ ಅಂತ, ಅದರ ಅರ್ಥ ಏನು ಅಂದರೆ ನೆಗೆಟಿವ್ ಥಿಂಕಿಂಗ್ ಸ್ವಲ್ಪ ಜಾಸ್ತಿ ಬರ್ಬೋದು. ಅದೇ ಶನಿ ಚಂದ್ರನಿಂದ ಪಂಚಮ ಸ್ಥಾನವಾದ ಕನ್ಯಾ ರಾಶಿಯ ಮೇಲೆ ದೃಷ್ಟಿ ಹಾಯಿಸ್ತಾನೆ. ಪಂಚಮ ಸ್ಥಾನ ಮಕ್ಕಳ ಸ್ಥಾನ, ಮಕ್ಕಳ ಜೊತೆಗೂ ಕಿರಿಕಿರಿ ಆದೀತು. ಹಾಗೆಯೇ ಶನಿ ಧನುರ್ರಾಶಿಯ ಮೇಲೂ ದೃಷ್ಟಿಯನ್ನು ಹಾಕಿಸಿದಾನೆ ಅಂದರೆ ಅದು ಅಷ್ಟಮ ಸ್ಥಾನ. ಅಷ್ಟಮ ಸ್ಥಾನ ನಿಧನ ಸ್ಥಾನ. ಆದರೆ ಶನಿ ನೋಡಿದರೆ ನಿಧನ ಏನು ಆಗುವುದಿಲ್ಲ. ಆದರೆ ಏನಂದರೆ ಹರ್ಡಲ್ಸ್, ಅನಗತ್ಯ ಹರ್ಡಲ್ಸ್ ಉದ್ಭವ ಆಗ್ತದೆ. ಇದು ಶನಿಗೆ ಸಂಬಂಧಪಟ್ಟದ್ದು. ಆದರೆ ಈ ಮನೆ ಯಾರಿಗೆ? ಮೇಷರಾಶಿಯವರಿಗೆ ಧನಸ್ಥಾನ. ಆದ್ದರಿಂದ ಮೇಷರಾಶಿಯವರಿಗೆ ಏನಾಗ್ತದೆ? ಧನದಲ್ಲಿ ಕಡಿಮೆ. ಮೀನರಾಶಿಯವರಿಗೆ ಮೂರನೇ ಮನೆ, ನೇಬರ್ಸ್ ಜೊತೆಗೆ ತೊಂದರೆ. ಕುಂಭರಾಶಿಯವರಿಗೆ ನಾಲ್ಕನೇ ಮನೆ, ಅವರ ಸುಖಕ್ಕೆ ಕುತ್ತು. ಮಕರ ರಾಶಿಯವರಿಗೆ ಪಂಚಮ ಸ್ಥಾನ, ಮಕ್ಕಳಲ್ಲಿ ಭೇದ ಭಾವ ಬರ್ತದೆ, ಸೋಂಬೇರಿಗಳಾಗ್ತಾರೆ. ಹಾಗೆ ಆರನೇ ಮನೆ ಯಾರು? ಧನುರ್ರಾಶಿಗೆ ಆರನೇ ಮನೆ. ಸೊ ಕಾಲು ನೋವು, ಮಂಡಿ ನೋವು, ಬೆನ್ನು ಮೂಳೆ ನೋವು ಎಲ್ಲ ಬರಲಿಕ್ಕೆ ಸಾಧ್ಯತೆ ಉಂಟು. ಅದೇ ರೀತಿ ವೃಶ್ಚಿಕ ರಾಶಿಯವರಿಗೆ ಸಪ್ತಮ ಸ್ಥಾನ ಏನಾಗ್ತದೆ? ಅವರ ಹೆಂಡತಿಯ ಜೊತೆಗೆ ಅಥವಾ ಸ್ಪೌಸಿನ ಜೊತೆಗೆ ಜಗಳವಾಗ್ಬೋದು. ಆಮೇಲೆ ತುಲಾ ರಾಶಿಯವರಿಗೆ ಅಷ್ಟಮ ಸ್ಥಾನ. ಅಷ್ಟಮ ಸ್ಥಾನ ಅಂದರೆ ಸೀಕ್ರೆಟ್ ಹೌಸ್. ಸೊ ಗುಟ್ಟು, ಪಿತ್ರಾರ್ಜಿತ ಆಸ್ತಿ ಇದ್ದರೆ ಅದು ಡಿಲೇ ಆಗ್ತದೆ. ಆಮೇಲೆ ಕನ್ಯಾ ರಾಶಿಯವರಿಗೆ ಅದು ಭಾಗ್ಯದ ಮನೆ, ತಂದೆ ಜೊತೆಗೆ ಗುರುವಿನ ಜೊತೆಗೆ ಕಿರಿಕಿರಿ, ತಂದೆ ಜೊತೆಗೆ ಕಿರಿಕಿರಿ, ಸರ್ಕಾರದ ಜೊತೆಗೆ ಕಿರಿಕಿರಿ. ಸಿಂಹರಾಶಿಯವರಿಗೆ ಅದು ದಶಮ ಸ್ಥಾನ. ಸಿಂಹರಾಶಿಯವರಿಗೆ ದಶಮ ಸ್ಥಾನ ಅಂದರೆ ವೃತ್ತಿಯಲ್ಲಿ ಕ್ಲಾಸ್ 4 ಎಂಪ್ಲಾಯೀಸ್ ಜೊತೆಗೆ ಜಗಳವಾಗ್ಬೋದು, ಪ್ರಮೋಷನ್ ಬರೋದು ನಿಲ್ಬಹುದು, ಆಯಿತಾ. ಹಾಗೆ ಕಟಕ ರಾಶಿಯವರಿಗೆ ಅದು ಲಾಭಸ್ಥಾನ. ಲಾಭಸ್ಥಾನ ಅಂದರೆ ಲಾಭವು ನಿಧಾನವಾಗ್ತದೆ, ಬರ್ತದೆ, ನಿಧಾನವಾಗ್ತದೆ. ಮಿಥುನ ರಾಶಿಯವರಿಗೆ ವ್ಯಯಸ್ಥಾನ ಅಂದರೆ ಮಿಥುನ ರಾಶಿಯವರಿಗೆ ಅದು ವ್ಯಯ ಜಾಸ್ತಿ ಆಗಬಹುದು ಅಂತ, ಆಯಿತಾ? ಅದೇ ರೀತಿ ಈಗ ಕಟಕ ರಾಶಿಯವರಿಗೆ ನಾನು ಹೇಳುವುದಾದರೆ, ಕಟಕ ರಾಶಿಗೆ ಏನಾಗ್ತದೆ? ಅದು ಲಾಭಸ್ಥಾನ. ಕಟಕ ರಾಶಿಯವರಿಗೆ ಲಾಭದಲ್ಲಿ ಕುತ್ತು. ಅದೇ ರೀತಿ ಸಿಂಹರಾಶಿಯವರಿಗೆ ಅದು ದಶಮ ಸ್ಥಾನ. ಸಿಂಹರಾಶಿಯವರಿಗೆ ವೃತ್ತಿಯಲ್ಲಿ ತೊಂದರೆ, ಕುತ್ತು. ಕನ್ಯಾ ರಾಶಿಯವರಿಗೆ ಭಾಗ್ಯಸ್ಥಾನ, ಅಲ್ಲಿ ಭಾಗ್ಯದಲ್ಲಿ ಲೋಪ. ತುಲಾ ರಾಶಿಯವರಿಗೆ ಏನಾಗ್ತದೆ? ಅದು ಅಷ್ಟಮ ಸ್ಥಾನ, ನಿಧನ ಸ್ಥಾನ, ಆಯಿತಾ? ಅಲ್ಲಿ ಸೀಕ್ರೆಟ್ ಸ್ಥಾನ. ಆಮೇಲೆ ಇದು ವೃಶ್ಚಿಕ ರಾಶಿಯವರಿಗೆ ಅದು ಸಪ್ತಮ ಸ್ಥಾನ. ಈಗ ತಾನೇ ಹೇಳಿದ್ದೇನೆ, ಸ್ಪೌಸಿನ ಜೊತೆ ಕಿರಿಕಿರಿ ಅಂತ. ಧನುರಾಶಿಯವರಿಗೆ ಅದು ಏನಾಗ್ತದೆ? ರೋಗಸ್ಥಾನ, ಬೆನ್ನು ಮೂಳೆ ನೋವು, ಕಾಲು ನೋವು, ಮಂಡಿ ನೋವು. ಮಕರ ರಾಶಿಯವರಿಗೆ ಪಂಚಮ ಸ್ಥಾನ, ಅವರಲ್ಲಿ ಕ್ರಿಯೇಟಿವಿಟಿ ಇಲ್ಲದೇ ಇರಬಹುದು. ಹಾಗಾದರೆ ಕುಂಭರಾಶಿಯವರಿಗೆ ವೆಹಿಕಲ್ ಆಕ್ಸಿಡೆಂಟ್ ಆಗ್ಬೋದು, ಮನೆ ಕಟ್ಟುವುದು ನಿಧಾನ ಆಗ್ಬೋದು, ಆಯಿತಾ? ಬಾಡಿಗೆ ಮನೆಗೆ ಹೋಗಲಿಕ್ಕೆ ಸಾಧ್ಯತೆ ಉಂಟು. ಮೀನರಾಶಿಯವರಿಗೆ ಮೂರನೇ ಸ್ಥಾನ, ಕ್ರಿಯೇಟಿವಿಟಿ ಕಾಂಪಿಟಿಷನ್ನಲ್ಲಿ ಫೇಲ್ ಆಗ್ಬೋದು. ಹಾಗೆ ಮೇಷರಾಶಿಯವರಿಗೆ ಎರಡನೇ ಸ್ಥಾನ, ಸಂಸಾರದಲ್ಲಿ ಕಿರಿಕಿರಿ ಆಗ್ಬೋದು. ನೋಡಿ, ಇದು ಸೊ ವೃಷಭ ರಾಶಿ ಹಾಗೂ ಕಟಕ ರಾಶಿ ಎರಡೂ ಹೇಳಿದ್ದೇನೆ, ಆಯಿತಾ? ಇಷ್ಟನ್ನು ಹೇಳಿ ಇಲ್ಲಿ ಮುಗಿಸ್ತೇನೆ. ಎಲ್ಲರಿಗೂ ಶುಭವಾಗಲಿ ಅಂತ ನಾನು ಹೇಳ್ತೇನೆ. ಓಕೆ, ಸೊ ಒಳ್ಳೆಯದಾಗಲಿ. ದೇವರು ನಿಮಗೆ, ಶನಿ ಮಹಾರಾಜನು ನಿಮಗೆ ಒಳ್ಳೆಯದನ್ನು ಮಾಡಲಿ ಅಂತ ಇಲ್ಲಿಗೆ ತಿಲಾರ್ಪಣೆ.